ಹಾಯ್ ಗೈಸ್, ಇವತ್ತು without cream ice cream ಮಾಡೋದನ್ನು ಹೇಗಂತ ನೋಡ್ಕೊಂಡು ಬರೋಣ. ಮೊದಲು ನಮ್ಮ ಹಳೆ ಮನೆಗೆ ಹೋಗ್ಬಿಟ್ಟು ತೆಂಗಿನಕಾಯಿನ ತೊಗೊಂಬಂದು ಸಿಪ್ಪೆನ ಸುಲಿಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಸಿಪ್ಪೆ ಸುಲಿಯೋದು ತುಂಬ ಕಷ್ಟ ಆಯಿತು, ಬಟ್ ಸ್ಟಿಲ್ ಎಲ್ಲ ಮಾಡಬೇಕಾಗಿತ್ತು. ಸೊ ಎಲ್ಲ ಸಿಪ್ಪೆ ತೆಗೆದು ಈ ಥರ ಎರಡು ಕಾಯಿನ ರೆಡಿ ಮಾಡ್ಕೊಂಡ್ವಿ. ತೆಂಗಿನಕಾಯಿನ ತುರಿತಿದ್ದಂಗೆ ನಮ್ಮ ಬೆಕ್ಕು ಬಂದು ನನಗೂ ಹಾಕು ನನಗೂ ಹಾಕು ಅಂತ ಕೇಳ್ತಾ ಇದ್ಲು. ಸೊ ಅವಳಿಗೆ ಸ್ವಲ್ಪ ಹಾಕಿದ್ರೇ ಸುಮ್ಮನೆ ಇರೋದು ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಸ್ವಲ್ಪ ತೆಂಗಿನ ತುರಿನ ಹಾಕ್ತಿದ್ದೀನಿ. ಇಷ್ಟೊಂದು ಕಾಯಿ ತುರಿ ರೆಡಿ ಆಯಿತು ಎರಡು ತೆಂಗಿನಕಾಯಿಂದ. ಸೊ ಇದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಇವಾಗ ನಾನು ಗ್ರೈಂಡ್ ಮಾಡ್ತೀನಿ. ಮಿಲ್ಕ್ ಮತ್ತು ಕಾಯಿ ತುರಿನ ಸೆಪ್ರೇಟ್ ಮಾಡಬೇಕಾಗತ್ತೆ. ಸೊ ಇದನ್ನು ಇವಾಗ ಸೋಸಬೇಕು, ಚೆನ್ನಾಗಿ ಸೋಸಿ ಕೈಯಿಂದ ಹಿಂಡಿದ ನೆಕ್ಸ್ಟು ಇದು ಹಾಲು ಈ ಥರ ಬರುತ್ತೆ, ಕಾಯಿ ಹಾಲು. ಸೊ ಅದನ್ನು ಇವಾಗ ನಾನು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಅದನ್ನು ಕುದಿಸ್ತೀನಿ. ಸೊ ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಹಾಲು ದಪ್ಪ ಆಗುತ್ತೆ, ಕ್ರೀಮ್ ಸಬ್ಸ್ಟೆನ್ಸ್ ಫಾರ್ಮ್ ಆಗುತ್ತೆ. ಇವಾಗ ನಾನು ವೆನಿಲಾ ಎಸೆನ್ಸ್ ಹಾಕ್ತಿದ್ದೀನಿ. ಅದು ತೆಂಗಿನಕಾಯಿ ಸ್ಮೆಲ್ ಏನಿರುತ್ತಲ್ಲ ಅದು ಹೋಗುತ್ತೆ ಇದರಿಂದ. ಇದು ಚೆನ್ನಾಗಿ ಕುದ್ದ ಮೇಲೆ ನಾನು ಇದನ್ನು ಸೈಡಿಗೆ ಇಟ್ಕೋತೀನಿ, ಇದು ತಣ್ಣಗಾಗಬೇಕು. ಸ್ವಲ್ಪ ಕೆನೆ ಹಾಲು ತೊಗೋತಿದ್ದೀನಿ, ನಾರ್ಮಲ್ ಹಾಲಾದರೂ ನಡೀತದೆ. ಒಂದು ಗ್ಲಾಸಲ್ಲಿ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ಹಾಕಿಬಿಟ್ಟು ಆ ಪೌಡರ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕೆನೆ ಹಾಲೇನಿದೆಯಲ್ಲ ಅದರೊಳಗೆ ಹಾಕ್ತಿದ್ದೀನಿ. 2 ಕಪ್ ಆಗೋಷ್ಟು ನಾನು ಸಕ್ಕರೆನ ತೊಗೊಂಡು ಇದಕ್ಕೆ ಹಾಕಿದ್ದೀನಿ. ಸೊ ಇವಾಗ ನಾನು ಚೆನ್ನಾಗಿ ಅದನ್ನು ಕಲಕಿಸ್ಬೇಕು, ಇದರಲ್ಲಿ ಗಂಟು ಬರಬಾರ್ದು, ಆ ಥರ ನಾನು ಮಿಕ್ಸ್ ಮಾಡಬೇಕು. ಮ್ಯಾಂಗೋ ಏನಿದೆಯಲ್ಲ ಇದರದ್ದು ಸಿಪ್ಪೆ ತೆಗೆದ್ಬಿಟ್ಟು ನಾನಿವಾಗ ಅದನ್ನು ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ತೀನಿ. ಸೊ ಮ್ಯಾಂಗೋ ಮತ್ತು ವೆನಿಲಾ ಎಸೆನ್ಸ್ ಅಷ್ಟು ಸೂಟ್ ಆಗಲ್ಲ, ಬಟ್ ನಾನು ಮನೇಲಿರೋದಕ್ಕೆ ಇದನ್ನು ಹಾಕಿದ್ದೀನಿ. ಇದನ್ನ ಇವಾಗ ಗ್ರೈಂಡ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೋತೀನಿ. ಕೋಕೋನಟ್ ಮಿಲ್ಕನ್ನು ತಣ್ಣಗಾಗಲಿಕ್ಕೆ ಸೈಡಿಗೆ ಇಟ್ಟಿದ್ವಲ್ಲ, ಅದನ್ನು ಇವಾಗ ತೊಗೊಂಡು ಅದನ್ನು ಸೋಸಬೇಕು. ಇವಾಗ ಕ್ರೀಮ್ ಬೇರೆ ವಾಟ್ರ್ ಬೇರೆ ಆಗುತ್ತೆ. ಇದನ್ನು ಹಾಗೆ ತೆಗೆದ್ಬಿಟ್ಟು ಕಸ್ಟರ್ಡ್ ಪೌಡ್ರು ಸ್ಟಾರ್ಚ್ ಏನು ಮಾಡ್ಕೊಂಡಿದ್ದೀವಲ್ಲ ಅದ್ರ ಜೊತೆ ಆ್ಯಡ್ ಮಾಡ್ತಿದ್ದೀನಿ. ಸೊ ಅದನ್ನು ಹಾಗೆ ಇವಾಗ ಮ್ಯಾಂಗೋ ಏನು ಜ್ಯೂಸ್ ಮಾಡಿದ್ದೀವಲ್ಲ ಅದಕ್ಕೆ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಆ್ಯಡ್ ಮಾಡಿಬಿಟ್ಟು ಒಂದು ಸತಿ ಮಿಕ್ಸಿಲಿ ಹಾಕಿಬಿಟ್ಟು ರುಬ್ಬಬೇಕು. ಚೆನ್ನಾಗಿ ಗ್ರೈಂಡ್ ಆದಮೇಲೆ ಈ ಥರ ಬರುತ್ತೆ ಅದು. ಸೊ ಇವಾಗ ನನ್ನ ಮನೇಲಿ ಆಲ್ರೆಡಿ Ice cream ಜಾರ್ ಇದೆ, ಸೊ ನಾನು ಅದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ.
ಇವಾಗ ಒಂದಿಷ್ಟು ಬಾದಾಮ್ ಗಾರ್ನಿಷಿಂಗ್ ಪರ್ಪಸ್ಗೆ ತಗೋತಿದ್ದೀನಿ. ಅದನ್ನು ಇವಾಗ ಚೆನ್ನಾಗಿ ಕಟ್ ಮಾಡಿಬಿಟ್ಟು Ice cream ಮೇಲ್ಗಡೆ ಹಾಕ್ತೀನಿ ನಾನು. ಬಾದಾಮ್ನೇ ಹಾಕಬೇಕಂತ ಏನಿಲ್ಲ, ಗೋಡಂಬಿನೂ ಹಾಕ್ಬೋದು, ಇಲ್ಲಾಂದರೆ ನೀವು ಹಾಗೆ ಕೂಡ ಬಿಡ್ಬೋದು. ನಾನು ಇದು ಚೆನ್ನಾಗಿರುತ್ತಂತ ಹಾಕ್ತಿದ್ದೀನಿ. ಇವಾಗ Ice cream ಡಬ್ಬದ್ದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಫ್ರೀಝರಲ್ಲಿ ಇಡ್ತಿದ್ದೀನಿ. ಒಂದಿಷ್ಟು ಗೋಡಂಬಿ ಮತ್ತು ಬಾದಾಮನ್ನು ತಗೊಂಡು ಅದನ್ನು ನಾನು ಹುರಿತಿದ್ದೀನಿ. ಸೊ ಇದು Ice cream ಮೇಲ್ಗಡೆ ಹಾಕಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ Ice cream ರೆಡಿಯಾಗಿದೆ. ಒಂದು 2 ಅವರ್ ಮೇಲೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದನ್ನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಾಗಿದೆ. ಸೊ Ice cream ನೀವು ಶಾಪಲ್ಲಿ ಏನು ತಿಂತಿದ್ದೀರಲ್ಲ ಅದಕ್ಕೆ ಏನು ಕಮ್ಮಿ ಇಲ್ಲ, ಅದೇ ಥರನೇ ಆಗಿದೆ ಇದು. ಇದರ ಮೇಲ್ಗಡೆ ನಾನು ಇವಾಗ ಹುರಿದಿಟ್ಟ ಗೋಡಂಬಿ ಮತ್ತು ಬಾದಾಮನ್ನು ಹಾಕ್ತಿದ್ದೀನಿ. ಇದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. Thanks for watching. Subscribe for more videos.